ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆಯ ವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಯಾದಗಿರಿ ಜಿಲ್ಲೆ Surpur ತಾಲೂಕು ಬಾದ್ಯಾಪುರ ಗ್ರಾಮದ ಹಿರಿಯ ಮುಖಂಡರು ಹಾಗೂ ಸುಮಾರು 30 ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ, ಸಕ್ರಿಯ ರಾಜಕಾರಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಜನಪ್ರಿಯ ನಾಯಕರು, ಸಮಾಜ ಸೇವಕರು ಸನ್ಮಾನ್ಯ ಶ್ರೀ ಮಾನಪ್ಪ ಕವಲ್ದಾರ್ ಹಾಗೂ ಬಾದ್ಯಾಪುರ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸದಸ್ಯರು ಹಾಗೂ ಈ ಭಾಗದ ಸಮಾಜ ಸೇವಕರು Shivasharanappa Yattinamane ಅವರು ಕೂಡ ಜೊತೆಯಲ್ಲಿದ್ದಾರೆ. ಅದರ ಜೊತೆಗೆ Marathanda Maggad ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಯುವ ಕಾಂಗ್ರೆಸ್ದ ಪ್ರಧಾನ ಕಾರ್ಯದರ್ಶಿಗಳಾಗಿ ಹಾಗೂ ಯುವ ಮುಖಂಡರಾಗಿ ಅವರು ಕೂಡ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗೂ ಇನ್ನೋರ್ವ ನಾಯಕರು ಕರ್ನಾಟಕ ಕುರುಬ ಸಂಘದ Surpur ತಾಲೂಕು ಖಜಾಂಚಿಗಳಾಗಿ ಸೇವೆಯನ್ನು ಸಲ್ಲಿಸಿ ಅದರ ಜೊತೆಗೆ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿಯೂ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ. ಅದರ ಜೊತೆಗೆ ಅವರು ಕೂಡ ಸಕ್ರಿಯ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಭಾಗದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವರೆಲ್ಲ ನಾಯಕರಿಗೆ ನಮ್ಮ politicianindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ತಮಗೆಲ್ಲರಿಗೂ. ಸರ್, ಈಗ ಸುಮಾರು 30 ವರ್ಷಗಳಿಂದ ಸಕ್ರಿಯ ರಾಜಕಾರಣವನ್ನ ಹತ್ತಿರದಿಂದ ಗಮನಿಸ್ತಾ ಇದ್ದೀರಿ. ಅದರ ಜೊತೆಗೆ ರಾಜಕೀಯ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ. ಸುಮಾರು 30 ವರ್ಷದಿಂದ ಸಕ್ರಿಯವಾಗಿ ಸುದೀರ್ಘವಾಗಿ ಈ ಭಾಗದಲ್ಲಿ, ಈ ಬಾದ್ಯಾಪುರ ಗ್ರಾಮದಲ್ಲಿ ಸಾಮಾಜಿಕ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀರಿ. ತಮ್ಮ ಸೇವೆಗಳು ಕೇಳೋಕ್ಕಿಂತ ಪೂರ್ವದಲ್ಲಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಿನ್ನ ಹೆಸರು ಹೇಳು.
ಮಾನಪ್ಪ ಬಿ. ಕವಾಲ್ದಾರ್, ಸಾಕಿನ್ Badyapur, ಕಾಂಗ್ರೆಸ್ ಪಾರ್ಟಿ ಸುಮಾರು 30 ವರ್ಷದಿಂದ ರಾಜ ವೆಂಕಟಪ್ಪ ನಾಯಕನ ಕೈ ಕೆಳಗೆ ನಾವು ದುಡ್ಕೊಂತ ಬಂದೀವಿ, ಅವ್ರ ಸೇವೆ ಮಾಡೀವಿ. ನಮಗೆ ಬೇಕಾದಂಥ ನಮ್ಮ ಬುದ್ಧಿ ತಿಳಿಯಕೈತಿ ಮೇಲೆ ಗ್ರಾಮ ಪಂಚಾಯತಿ, ತಾಲೂಕಾ ಪಂಚಾಯತಿ, ZP ಎಲ್ಲನೂ ಗುರುತು ಇಟ್ಟು ಮಾಡ್ಕೊಂಡು ಆಮೇಲೆ ನಾವು ಪಾರ್ಟಿ ವೈಸ್ ದುಡಿದೀವಿ, ಜನರಿಗಾಗಿ ಸೇವೆ ಮಾಡೀವಿ. 30 ವರ್ಷದಿಂದ ಕಾಂಗ್ರೆಸ್ ಪಾರ್ಟಿ ಸೇವೆ ಮಾಡ್ಕೊಂತ ಬಂದೀವಿ. ಈಗಾದ್ರೂ ಮುಂದಾದ್ರೂ ಕೂಡ ನಾವು ಪಾರ್ಟಿ ವೈಸ್ ದುಡಿತೀವಿ, ಪಾರ್ಟಿಗೆ ಇರ್ತೀವಿ, ಪಾರ್ಟಿ ದ್ರೋಹ ಮಾಡೋಂಥ ಕೆಲಸ ಮಾಡಲ್ಲ. ಕಂಟಿನ್ಯೂ ಅದೇ ಪಾರ್ಟಿಯಾಗ ನಮ್ಮ ಸೇವೆ ಮಾಡ್ಕೊಂತ ಮುಂದರಿತೀವಿ ಅಷ್ಟೇ, ಮತ್ತೇನಿಲ್ಲ. ಯಾರೇನಿದ್ರೆ ZP ಏನಿದ್ರೆ, ತಾಲೂಕು ಪಂಚಾಯತಿ, MLA ಏನಿದ್ರೆ, ಬೇರೆ ಯಾವ್ದಾರು ಬಂದು ನಿಂತ್ರು ನನಗೆ ಬೇಕಾದ ಮನುಷ್ಯ ಅಂದ್ರೂ ಅವ್ನಿಗೆ ಮಾಡಲ್ಲ. ಅವು ಪಾರ್ಟಿ ವೈಜನೇ ಮಾಡೋರು, ಪಾರ್ಟಿ ವೈಜೇ ದುಡಿಯೋರು.
ಪಕ್ಷ ನಿಷ್ಠೆಯಿಂದ
ಫಸ್ಟೇ ನಿಚ್ಚಿಂದ ನಾವು ಮಾಡೋದು, ಪಾರ್ಟಿ ದ್ರೋಹ ಮಾಡೋಂಥ ಕೆಲಸ ಮಾಡಲ್ಲ.
ಈ ಪ್ರೇರಣೆ, ನಾನು ಸಮಾಜ ಸೇವೆಯಲ್ಲಿ ಹೋಗ್ಬೇಕು, ಸಮಾಜ ಸೇವೆ ಮಾಡಬೇಕು ಅಂತ ಹೇಳಿ ಈ ಪ್ರೇರಣೆ ಹೇಗ್ ಬಂತು ನಿಮ್ಗೆ?
ನನ್ನ ಗುರುಗಳು ರಾಜ ವೆಂಕಟಪ್ಪ ನಾಯ್ಕ. ಈಗ ನಾವು ಇದ್ದದ್ದು ಹೇಳ್ಬೇಕಂದ್ರೆ ಹತ್ತಲಿಂದಲೇ ನಾವು ಈಗ ಈ ಜನರಿಗೆ ಸೇವೆ ಮಾಡ್ಬೇಕು, ಇದು ಮಾಡ್ಬೇಕು ಅಂತ ಹತ್ತಲಿಂದ ಪಾಠ ಕಲ್ತದ್ದು. ಜನರುಗಳಿಗೆ ಯಾವ್ದನ್ನ ಹೇಳಿದ್ರೆ ಕೊಟ್ಟೆ ಕೊಡ್ತಿದ್ರು, ಅದನ್ನ ಬೆಲೆ ಓದ್ತಿದ್ವಿ. ಅವರು ಈ ಥರ ಮಾಡ್ಕೊಂಡು ಹೋಗಂತಿದ್ರು. ಆ ಥರನ ನಾವು ಆ ರೀತಿ ಮಾಡ್ಕೊಂತ ಇನ್ನಾಗಿದ್ರೆ ಅವ್ರ ಮಾರ್ಗದಲ್ಲೇ ಆ ಸೇವೆ ಮಾಡ್ಕೊಂತ ಹೊಂಟೀವಿ ನಾವು.
ಖಂಡಿತ ಸರ್. ಅದೇ ರೀತಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಎದ್ದೋಣ.
ಎದ್ದು ನಿಂತು ಮಾತಾಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Shivasharanappa Yattinamane, ಸಾಕಿನ ಬಾದ್ಯಾಪುರ. ಪ್ರಾಥಮಿಕ ಸಹಕಾರ ಸಂಘದ ನಾವು ಸದಸ್ಯರು. ನಾವು ಕೂಡ ಈ ಊರಲ್ಲಿ ಜನರ ಸೇವೆ ಮಾಡ್ಬೇಕಂತೇಳಿ ನಮ್ಮ ಹಿರಿಯರು ನಮ್ಗೆ ಮಾರ್ಗದರ್ಶಕರು, ನಮ್ಮ ಹಿರಿಯರು ಹೇಳಿದರು. ಅದೇ ಪ್ರಕಾರನೇ ನಮ್ಮ ಹಿರಿಯರು ಹೇಳಿದ ಪ್ರಕಾರನೇ ನಾವು ಇಲ್ಲಿ ಏನಪ್ಪ ಇಲ್ಲಿ ಈ ಗ್ರಾಮದಲ್ಲಿ ಜನಸೇವೆ ಯಾವುದೇ ಇದ್ರದ್ದು ಜನರು ಇಂಥ ಇದಾದ ಅಂತ ಹೇಳಿದ್ರೆ ಅವರು ನಮಗೆ ಕರೆದ್ರೆ ನಮ್ಗೆ ಎಷ್ಟು ಬುದ್ಧಿಮಟ್ಟ ನಮ್ಗೆ ಎಷ್ಟು ತಿಳಿತದ ಆ ಪ್ರಕಾರ ನಾವಿಲ್ಲಿ ಹೇಳ್ಕ್ಯಂತ ನಾವು ಜನರ ಸೇವೆ ಮಾಡ್ಕ್ಯಂತ
ಬಂದಿದ್ದೀರಿ.
ಬಂದಿದ್ದೀವಿ.
ಖಂಡಿತ ಒಳ್ಳೆಯ ವಿಚಾರ. ಅದೇ ರೀತಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು Marathanda Maggad Badyapur ಅಂತ. ನಾನು ಯೂತ್ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಿದ್ದೇನೆ. ಹಾಗೆ ನಮ್ಮ ರಾಜಕೀಯ ಗುರುಗಳಾಗಿರ್ತಕ್ಕಂಥ ನಮ್ಮ ತಂದೆಯವರು ದಿವಂಗತ ನಿಂಗಣ್ಣ Badyapur ಅಂತ, ಅವರು APMC ಸತತವಾಗಿ 2 ಸಲ ಅಧ್ಯಕ್ಷರು, ಅದೇ ಥರ ತಾಲೂಕು ಪಂಚಾಯತ್ ಅಧ್ಯಕ್ಷರು, ಒಂದು ಸಲ ಜಿಲ್ಲಾ ಪಂಚಾಯತಿ ನಿಂತಿದ್ರು, ಕೆಲವೇ ಮತಗಳ ಅಂತರದಿಂದ ಸೋಲು ಅನುಭವಿಸಿದರು. ಅದೇ ಥರ ನಮ್ಮ ತಾಯಿಯವರು ಒಂದು ಸಲ ತಾಲೂಕು ಪಂಚಾಯತ್ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವರು ನಮಗೆ ನಮ್ಮ ಮನೆತನ ಏನಂದ್ರೆ ರಾಜಕೀಯವಾಗಿ ಜನಸೇವೆ ಮಾಡ್ಕೊಂತ ಬಂದಿದ್ವಿ. ಮೊನ್ನೆ ಸುಮಾರು 2-3 ವರ್ಷಗಳ ಹಿಂದೆ ನಮ್ಮ ತಂದೆ ಅಚಾನಕ್ಕಾಗಿ ಹೊಲದಲ್ಲಿ ಕಾಲು ಜಾರಿ ಬಿದ್ದು ತೀರ್ಕೊಂಡ್ರು, ಮರಣ ಹೊಂದಿದ್ರು. ಅವರು ನಮ್ಗೆ ಹೇಳಿಕೊಟ್ಟಿದ್ದು ಒಂದೇ, ಜನಸೇವೆನೇ ಮಾಡ್ಕೊಂತ ಹೋಗ್ಬೇಕಂತ. ನಾವು ಮೊದಲಿಂದ ಆದ್ರೂ ಜನಸೇವೆ, ಈಗಲೂ ಜನಸೇವೆ.
ನಾವು ವೆಂಕಟಪ್ಪ ನಾಯಕ ಅವರ ಕಟ್ಟ ಅಭಿಮಾನಿಗಳು. ಅವ್ರ ಸಲುವಾಗಿ ನಾವು ಸತತವಾಗಿ ಹಗಲಿರುಳು ಎರಡು ನಾವು ನಮಗೆ ತಿಳಿಯಕತ್ತಿದ ಮೇಲೆ ಅವರು 3 ಎಲೆಕ್ಷನ್ ಮಾಡಿದ್ವಿ. ಒಂದರಲ್ಲಿ ಅವ್ರು ಸೋತು, ಎರಡರಲ್ಲಿ ಅವ್ರನ್ನ ಗೆಲ್ಲಿಸಿದ್ವಿ. 2017ನೇ ಇಸ್ವಿಲಿಂದ ನಾವು ಅವರು ಪಕ್ಷಕ್ಕೆ ಸೇರ್ಪಡೆಯಾಗಿದ್ದು, ಅಲ್ಲಿಂದ ಸತತವಾಗಿ ದುಡ್ಕಂತ ಬಂದ್ವಿ. ಅವರು ಒಂದು ಸಾರಿ ಸೋತರು, 2 ಸಾರಿ ಗೆಲ್ಸಿವಿ ಅವ್ರನ್ನ. ಅದೇ ಥರ ಮೊನ್ನೆ ಮರಣ ಹೊಂದಿದ ಮೇಲೆ ಮತ್ತೆ ಅವ್ರ ಮಗ ಕೂಡ ವಿನ್ ಆದರು. ಅವ್ರು ಏನು ಹೇಳ್ತಾರೆ ಅವ್ರ ಪಕ್ಷ ನಿಷ್ಠೆಯನ್ನು ನಾವು ಕೆಲಸ ಮಾಡ್ಕೊಂತ ಹೊಂಟೀವಿ.
ಖಂಡಿತ ಈಗ ಜಿಲ್ಲಾ ಮಟ್ಟದಲ್ಲಿಯೂ ಕೂಡ ತಮಗೆ ಜವಾಬ್ದಾರಿಗಳು ಕೂಡ ಇದೆ.
ಅದು ನಮ್ಗೆ ಜಿಲ್ಲಾ ಮಟ್ಟದ
ಪಕ್ಷ ಸಂಘಟನೆಯಲ್ಲಿ ಯಾವ ರೀತಿ ತೊಡಗಿಸಿಕೊಳ್ತಾ ಇದ್ದೀರಿ ಮತ್ತೆ ಪಕ್ಷ ಬಲಪಡಿಸುವ ನಿಟ್ಟಿನಲ್ಲಿ ಯಾವೆಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದೀರಿ?
ಜವಾಬ್ದಾರಿ ಕೊಡ್ಬೇಕಂದ್ರೆ ನಮ್ಗೆ ದಿವಂಗತ ರಾಜ ವೆಂಕಟಪ್ಪ ನಾಯಕರವರೇ ಕಾರಣ. ನಮಗೆ ಗೊತ್ತಿರಲಿಲ್ಲ, ಆದ್ರೂ ಸಡನ್ ಅವರು ಮಾಡಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ, ನಮ್ಮ ಯೂತ್ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಾಗಿದ್ದಂಥ ರಾಜ ಕುಮಾರ್ ನಾಯಕ್ ಅವರು ನಮ್ಮನ್ನು ಸರಿಸಮಾನವಾಗಿ ಕರ್ಕೊಂಡು ಹೋಗಿ ನಮಗೆ ಒಂಥರ ರಾಜಕೀಯ ಬೆಳೆಯಲಿಕ್ಕೆ ಮನ್ನಣೆಯನ್ನು ನೀಡಿದ್ದಾರೆ.
ಖಂಡಿತ ಒಳ್ಳೆ ವಿಚಾರ. ಅದೇ ರೀತಿ ತಮ್ಮ ಒಂದು ಪರಿಚಯ ಹೇಳಿ ಸರ್.
ಎಲ್ಲರಿಗೆ ನಮಸ್ಕಾರ. ನಾನು ರಾಜ ವೆಂಕಟಪ್ಪ ನಾಯಕರ ಮೇಲೆ ಬಂದು ಒಂದು ವರ್ಷ ಆಯಿತು. ಅವ್ರಿಗೆ ಹೆಂಗೆ ಮಾಡೀನಂದ್ರೆ ಅವರು ನೋಡ್ದಂತ ನೋಡ್ದಾರ. ಅವ್ರು ನೋಡಿ ನಾ ಪಕ್ಷಕ್ಕೆ ಸೇರಿದ್ದು. ಕಾಂಗ್ರೆಸ್ ಪಕ್ಷ ನಿಷ್ಠಾವಂತಾರ, ಜವಾಬ್ದಾರಿ ಕೊಡ್ತಾರ, ಜನರು ಸೇವೆ ಮಾಡ್ರಂತಾರ. ನಾವು ಆ ಪಕ್ಷಕ್ಕೆ ಸೇರಿದಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಯಾವುದೇ ವೇಣುಗೋಪಾಲ್ ನಾಯಕರು ಅಂತಂದೀವಿ. ಈಗ ದಿವಂಗತ ರಾಜ ವೆಂಕಟಪ್ಪ ನಾಯಕರು ಹೋಗಿದ್ರೆ ಅವ್ರ ಮೇಲೆ ಸ್ವಾಭಿಮಾನ ಅದ, ನಮ್ಮ ಅವ್ರ ಮಗನ ಮೇಲೆ ನಮ್ಗೆ ಅದ. ಯಾಕೆ ನಮಗೆ ಏನೂ ತೊಂದರೆ ಇಲ್ಲ. ಇವತ್ತು ಜನರು ಸೇವೆ ಮಾಡ್ರಪ್ಪ, Krishna ಮಾನಪ್ಪರೇ ಆಗಲಿ ಸಕ್ರೆಪ್ಪರೇ ಆಗಲಿ ನಮ್ಮನ್ನು ಭಾಳ ಎತ್ತಾಗಿ ಕರೀತಾರ, ನಮ್ಮ ಮೇಲೆ ಅಭಿಮಾನ ಅದ. ನಾ ಜನರಿಗಾಗಿ ಇವತ್ತು 24 ಗಂಟೆ ನೀವು ಯಾವಕ್ಕೆ ಕರಿ ನಾನು ಬರ್ತೀನಿ ಅಂತ ಹೇಳಿ ನಮ್ಮ ಊರರಿಗೆ ಎಲ್ಲರಿಗೆ ಕೈ ಮುಗಿದು ಕೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸರ್, ಈಗ ತಾಲೂಕಾ ಒಂದು ಕುರುಬ ಸಂಘದಲ್ಲಿ ಒಂದು ತಾವು ಕೂಡ ರಾಗಿ ಅಲ್ಲಿಯೂ ಕೂಡ ಒಂದು ತಮ್ಮ ಸ್ಥಾನ ಇದೆ. ಒಂದು ಮಾನ್ಯ ಹಾಲು ಮತದ ಸಮಾಜಕ್ಕೆ ಒಂದು ಒಳ್ಳೆಯ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಸಮಾಜದ ಪರವಾಗಿ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಯಾವ ರೀತಿ ಜವಾಬ್ದಾರಿಗಳು ನಿರ್ವಹಿಸ್ತಾ ಇದ್ದೀರಿ?
ಈಗ ನಾವು ವೆಂಕಟಪ್ಪ ನಾಯಕನ ನೇತೃತ್ವದಲ್ಲಿ ಸುರಪುರ ತಾಲೂಕಿನಲ್ಲಿ ಸಂಗೊಳ್ಳಿ ರಾಯಣ್ಣ ಹೋಗ್ತೀವಿ. ನಗರಸಭೆಯ ಮುಂದೆ ಜಾಗ ಕೊಡೋದಂತ ಹೇಳಿದ ರಾಜ ವೆಂಕಟಪ್ಪ ನಾಯಕ ನಾನು ಮೂರ್ತಿ ಕೊಡ್ತೀನಿ, ಅದು ಎಷ್ಟು ಹೋಗ್ತದೆ ಆದ್ರೆ ನಾನು ಖರ್ಚು ಹಚ್ಚ ನೋಡ್ತು ಅಂತ ನಮ್ಮ ಮಾತಿಗೆ ಬೆಲೆ ಕೊಟ್ಟರು. ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಖಜಾಂಚಿಗಳು ಎಲ್ಲರೂ ಕೇಳಿದ ಅದಕ್ಕೆ ನಮ್ಮ ಕುರುಬ ಸಮಾಜದವರು 65% ವೆಂಕಟಪ್ಪ ನಾಯಕನ ಬಲಪಡಿಸೀವಿ. ಅವ್ರನ್ನ ಆರಿಸ್ತಂದೀವಿ, ಅವ್ರು ವೇಣುಗೋಪಾಲ ನಾಯಕರನ್ನು ಆರಿಸ್ತಂದಿದ್ದೀವಿ. ಖಂಡಿತ.
ಖಂಡಿತ. ಈಗ ಕವಲ್ದಾರ್ ಸರ್, ತಮಗೆ ಕೇಳೋದಾದ್ರೆ ಇದು ಒಂದು ವಿಶೇಷತೆ. ನಾವು ರಾಜ್ಯದ ಪ್ರತಿಯೊಂದು ತಾಲೂಕುಗಳಲ್ಲಿ ಹೋಗಿದ್ವಿ, ಪ್ರತಿಯೊಂದು ಕೂಡ ಸಂದರ್ಶನವನ್ನು ಮಾಡಿದ್ವಿ. ಒಂದು ವಿಶೇಷತೆ ಏನು ಅಂತಂದ್ರೆ 30 ವರ್ಷದಿಂದ ಸುದೀರ್ಘ ರಾಜಕೀಯ ಜೀವನದಲ್ಲಿ ಇದ್ರಿ, ಆದ್ರೆ ತಮ್ಮನ್ನು ತಾವು ಯಾವುದೇ ಒಂದು ಚುನಾವಣೆಗಳಲ್ಲಿ ಯಾಕೆ ಸ್ಪರ್ಧೆ ಮಾಡಲಿಲ್ಲ? ಅವಕಾಶಗಳು ಸಿಗ್ಲಿಲ್ಲ ಅಥವಾ ಏನು ಕಾರಣ ಇದಕ್ಕೆ?
ಯಾವ ನಿಂದ್ರ ಅಂದ್ರೆ ನಮ್ಮ ಪಂಚಾಯತಿಗೆ ಅವೆಲ್ಲ ಹೇಳಿದ್ರೆ ಅದನ್ನೇನು ನಿಂದ್ರಕ್ಕೆ ಹೋಗಿಲ್ಲ ನಾವು. ನಮಗೆ ಇಂಟ್ರೆಸ್ಟ್
ಮನ್ಯಾಗ ಅಕ್ಕರನ್ನು ನಿಂದ್ರಿಸಿ.
ಮನ್ಯಾಗ ನಮ್ಮ ಅಕ್ಕರ ನಿಂದಿಸಿದ್ವಿ, ಮತ್ತು ನಮ್ಮ ತಮ್ಮರವ್ರು ಯಾರನ್ನ ಬೇರೆ ನಿಲ್ಲಿಸಿ ನಾವು ಮಾಡಿಲ್ಲ. ಜನರ ಸೇವೆ ಮಾಡಿವಿ ಅಷ್ಟೇ. ಪಾರ್ಟಿಗೆ ದುಡಿತೀವಿ, ಒಟ್ಟು ಪಾರ್ಟಿ ನಿಷ್ಠಾವಂತಾಗಿ ಮಾಡ್ತೀವಿ ಕೆಲಸ. ಯಾರೇನಿರಲಿ ಪಾರ್ಟಿಗೆ ದ್ರೋಹ ಮಾಡೋಂಥ ಕೆಲಸ ಮಾಡಲ್ಲ ನಾವು. ಇಷ್ಟವಂತಾಗಿ ದುಡಿತೀವಿ. ಯಾರೇ ಪಾರ್ಟಿ ನಾವು ಇತ್ತ ಬಿಟ್ಟು ಚಲೋ ನೀ ಬೇಕಾಗೇನಂದ್ರೆ ಆ ಪಾರ್ಟಿ ಬಿಟ್ಟು ಬೇರೆ ಕಡೆಗೆ ಹೋದ್ರೆ ಅದ್ರಿಂದ ಹೋಗಲ್ಲ. ಪಾರ್ಟಿ ವೈದ್ಯನೇ ಕೆಲಸ ಮಾಡೋದು.
ಈಗ 1980ರ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ, ಯಾಕಂತಂದ್ರೆ ತಾವು ಸುದೀರ್ಘ 30 ವರ್ಷದಿಂದ ಬಂದವರು, ಆಗಿನ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಏನು ವ್ಯತ್ಯಾಸಗಳು ಕಂಡು ಬರ್ತದೆ?
ಈಗೇನಿಲ್ರಿ, ಈಗೆಲ್ಲ ಕ್ಷಣ ಕ್ಷಣಕ್ಕೂ ಚೇಂಜ್ ಆಗ್ತವೆ. ಅವಾಗ ಒಂದ್ಸಲ ಹೇಳಿದ್ರೆ ಬರೀ ಅನ್ಕಂಟೆಸ್ಟ್ ಮಾಡ್ತಾರೆ. ಅವಾಗ ನೀವು ಇವ್ರನ್ನೇ ಮಾಡ್ಬೇಕಂದ್ರೆ ಆಯ್ತು ರೀ, ಅವ್ರನ್ನೇ ನಾಮಿನೇಷನ್ ಮಾಡ್ಬೇಕು, ಅನ್ಕಂಟೆಸ್ಟ್ ಮಾಡ್ಬೇಕು ಅವಾಗ. ಈಗಿಲ್ಲ, ಈಗ ಒಂದೇ ಮನ್ಯಾಗ 4 ಮಂದಿ ಈಗ ಯಾವ ಭಾಳ ಸುರಾಸ ಕಾಳು ಭಾಳ ಜನ ಅದ ಈಗ. ಅಷ್ಟೇ. ಅಷ್ಟಾದ್ರೂ ಕೂಡ ಜನರ ಮನವೊಲಿಸಿ ಯಪ್ಪಣ್ಣಂದ ಪಾರ್ಟಿ ಹೋಗಿ ದುಡ್ಕಂತ ಹೊಂಟಿವಿ. ಈಗ ಅದನ್ನ ಅವಾಗಿನ ಈಗ ಭಾಳ ವ್ಯತ್ಯಾಸ.
ಓಕೆ, ಈಗ ಈಗಿನ ಒಂದು ರಾಜಕೀಯ ನಾಯಕರುಗಳಲ್ಲಿ ಪಕ್ಷ ನಿಷ್ಠೆ ಅನ್ನೋದು ಕಂಡು ಬರ್ತಾ ಇಲ್ಲ. ಇದಕ್ಕೆ ಒಂದ್ ಕಡೆ ಬದಲಾವಣೆ ಮಾಡ್ಬೇಕಾದ್ರೆ ಏನು ಕಾರಣ, ಹೇಗೆ ಮಾಡಬಹುದು ಅಂತ ತಮ್ಮ ಅಭಿಪ್ರಾಯ?
ಈಗ ವ್ಯಕ್ತಿ ನೋಡ್ತಾರ, ಅದು ಆಮೇಲೆ ಪಾರ್ಟಿ ವೈಸ್ ನೋಡ್ತಾರ, ಆ ಮನುಷ್ಯನ ಹೆಂಗ್ ಬಂದದ ರಾಜಕೀಯದಿಂದ, ಅವ್ರು ಆದ್ರೆ ಜನರ ಸೇವೆ ಹೆಂಗ್ ಮಾಡ್ತಾರಪ್ಪ, ಅವರು ಹೆಂಗ್ ಹೆಲ್ಪ್ ಮಾಡ್ತಾರ ಅನ್ನೋದು ಒಂದು ಅಭಿಪ್ರಾಯ ಬರ್ತದೆ ಜನಕ್ಕೆ. ನಾವು ಆ ರೀತಿ ನೋಡಿ ಆ ಮನುಷ್ಯರು ನೋಡಿ ಆ ನೋಡಿ ಜನ ಓಟ್ ಹಾಕ್ತಾರೆ. ಈಗ ಸುಮ್ಮನೆ ಮಾಡಲ್ಲ. ಈಗ ಹುಬ್ಬಳ್ಳಿಗೆ ಬೆಂಗಳೂರಕ್ಕೆ ಅಂತ ನಡೆಯಲ್ಲ ಅದು. ಈಗ ಒಂದು ಸೆಕೆಂಡಿಗೆ ಫೋನ್ ಮಾಡಿದ್ರೆ MLA phone ಎತ್ತಬೇಕು. ಆ ಥರ ನೋಡಿದರಿಗೆ ಜನ ಸ್ವಲ್ಪ ಎಚ್ಚರಿಕೆಯಿಂದ ಒಳ್ಳೆ ಮನುಷ್ಯಪ್ಪ ಅಂತ ನಾವು ಅಭಿಪ್ರಾಯದಿಂದ ನಾವು ನಿಷ್ಠಾವಂತಾಗಿ ಮಾಡ್ಬೇಕಾಗ್ತದೆ. ಹಳ್ಳ್ಯಾಗಾಗಲಿ ನಾಲ್ಕು ಊರು ಯಾಕಂದ್ರೆ ಒಂದು ಕಡೆಗೆ ಇವ್ನಿಗೆ ಮಾಡಿದ್ರೆ ಒಳ್ಳೇದಾತಪ್ಪ ಅಂತ ನಾವು ಹಳ್ಳ್ಯಾಗ ಹೇಳ್ತೀವಿ. ಹತ್ತೂರಾಗ ಬೇಕಾಗಿರ್ತೀವಿ ತಾಲೂಕು ಮಟ್ಟದಾಗ ಎಲ್ಲರಿಗೆ ಬೇಕಾದ್ರೆ ಈ ಥರ ಮಾಡಮ್ರಿ, ಈ ಥರ ಇಲ್ಲ, ಹಿಂಗೆ ಮಾಡಿದ್ರೆ ಯೋಗ್ಯ ಆತಂತೇಳಿ ಹೇಳ್ಕೊಂತ ಇಷ್ಟೇ ಸೇವೆ ಮಾಡ್ಕೊಂತ ಹೊಂಟೀವಿ.
ಸರ್, ಈಗ ಈ ಒಂದು ತಾಲೂಕು ಕಂಡಂತ ಅತ್ಯಂತ ಸರಳ, ಸಜ್ಜನ, ಪ್ರಾಮಾಣಿಕ, ದಕ್ಷ ರಾಜಕಾರಣಿ ದಿವಂಗತ ರಾಜ ವೆಂಕಟಪ್ಪ ನಾಯ್ಕ್ ಸರ್ ಅವರಿಗೆ ಈ ಕ್ಷಣದಲ್ಲಿ ತಾವು ಸ್ಮರಣೆ ಮಾಡೋದಾದ್ರೆ ಅವರು ನಡೆದಂತ ದಾರಿ, ಅವರ ಜೊತೆ ಇರುವಂತ ಒಂದು ಒಡನಾಟ ಯಾವ ರೀತಿ ಇತ್ತು ತಮಗೆ?
ಆತ ನಿಷ್ಠಾವಂತ ಮನುಷ್ಯ, ಯಾವುದು ಸುಳ್ಳು ನಡೀತಲ್ಲ ಆತ ಮೇಲೆ. ಯಾರೇನು ನೀ ಬೇಕಾದಷ್ಟು ಮಂದಿ ಏನು ಹೇಳಿದ್ರೆ ಕೇಳ್ತಾರೆ. ಆತ ಏನು ನಾವು ಚಲೋ ನಿಷ್ಠಾವಂತ ಮಂದಿ ಏನು ಹೇಳ್ತೀವಿ ಅದಷ್ಟೇ ತಲೆಗೆ ಇಟ್ಕೊಂಡಿರ್ತದ. ಅದು ಅದು ಅಲ್ಲದಾಗಿತ್ತ ಕೈ ಹಾಕ್ತವೆ. ಬೇಕಾದ್ರೆ 1000 ಮಂದಿ ಹೇಳಲಕ್ಕ, ಏ ಅದು ಅಲ್ಲಪ್ಪ, ಅದು ಬೇಡ, ನೀವೇನು ಹೇಳಿದ್ರೆ ಬೇಡ, ಅದು ಹೇಳಿದ್ರೆ ಸಾಕು ನಡೀರಿ. ಅದೇನು ನಡೆದಂತ ನುಡಿಬೇಕಂತ ಮನುಷ್ಯ ಅವನೇ, ಅವ್ನು ಬಿಟ್ರೆ ಯಾರು ಇಲ್ಲ ಅಂಥ ವ್ಯಕ್ತಿ ಅದು. ಅದು 1000 ಮಂದಿ ಹೇಳಿದ್ರೆ ಕೇಳೋದಂಥ ಮನುಷ್ಯ ಅಂತ. ನಾವೇನು ಹೇಳಿರ್ತೀವಿ ಇದು ಒಳ್ಳೇದಾಗ್ಬೇಕ್ರೆ ಇದು ಒಳ್ಳೇದಾದ್ರೆ ಮಾಡ್ಲೇಬೇಕಂತ ಆತ ನಾವು ಹೇಳಿದ್ರೆ ಮಾಡತ್ತದ. ಅಷ್ಟು ನಿಷ್ಠಾವಂತ ಮನುಷ್ಯ ಇದ್ದವ.
ಈಗ ಇಲ್ಲಿವರೆಗೆ ತಮ್ಮ ಒಂದು ಸಮಾಜ ಸೇವೆಗಳು ನೋಡೋದಾದ್ರೆ ಯಾವ ರೀತಿ ಸಮಾಜ ಸೇವೆ ಮಾಡ್ಕೊಂಡು ಬಂದಿರ್ತಾವೆ?
ಈಗ ನೋಡ್ರಿ, ಊರಾಗ ಅಭಿವೃದ್ಧಿ ಯಾವುದು ಶಾಲೆ ಆಗಲಿ, ರೋಡ್ ಆಗಲಿ, ಯಾವ ನಾವು ಏನು ಹೇಳ್ತೀವೋ ಅದೆಲ್ಲ ಮಾಡಿ. ನನ್ನ ಕೈ ಮೇಲೆ ಸುಮಾರು ರೈತರಿಗೆ ನೀರಾವರಿಗೆ ಒಂದು 2 ಕೋಟಿ ರೂಪಾಯಿ ಕೆಲಸ ನೀರಾವರಿ SPTS ಗ್ರಾಂಟ್ನಾಗ ಆ ಸಲ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಒಂದು 2 ಕೋಟಿ ರೂಪಾಯಿ ಗ್ರಾಂಟ್ ಹಾಕ್ಸಿ ನಾನು MLAಗೆ ಹೇಳಿ, ಸರ್ ಇವು ರೈತರಿಗೆ ಹಿಂಗೆ ಹಿಂಗೆ ಯಾವ ತೊಂದರೆ ಅಂದರೆ ಹೊಲಕ್ಕೊಂದು ನಮ್ಮ ಇಡೀ ನಮ್ಮ ಮೂರು ಸೀಮೆ ಅಷ್ಟು ಕರೆಂಟ್ ಮಾಡೀವಿ ನಾವು. ಅಂದ್ರೆ ಇಲ್ಲಿಂದ ಇಲ್ಲಿಗೆ 20 ಕಂಬ ಅಲ್ಲಿ ಜನರಲ್ ಹೋದ್ರೆ ಅಲ್ಲಿ ಎಲ್ಲ ಜನರಲ್ ಮಂದಿನೇ ಬದುಕಬೇಕು. ಆ ಥರ ಸೇವೆ ಮಾಡ್ಕೊಂತ ಇನ್ನವರೆಗೆ ಅದನ್ನು ಆ ಥರನೇ ಮಾಡ್ಕೊಂತ ಹೊಂಟಿವಿ. ಒಂದು ನನ್ನ ಕೈ ಮೇಲೆ ಆತ ಮಾಡಿದ್ದು ಒಂದು 3-4 ಕೋಟಿ ರೂಪಾಯಿ ಕೆಲಸ ಮಾಡ್ಯಾರ. ಸಿಸಿ ರೋಡ್ ಮಾಡ್ಯಾರ, ಊರಿಗೆಲ್ಲ ಸಿಸಿ ರೋಡ್ ಹಾಕ್ಸಿವಿ, ರೋಡ್ಗಳು ಮಾಡ್ಯಾರ, ಒಳ್ಳೆ ಕೆಲಸ ಮಾಡ್ಕೊಂತ ಬಂದ.
ಸರ್, ಈಗ ಈ ಒಂದು 2023-24ನೇ ಸಾಲಿನಲ್ಲಿ ಈಗಿನ ಒಂದು ಪಂಚಾಯಿತಿಯ ಮಾನ್ಯ ಅಧ್ಯಕ್ಷರು, ಮಾನ್ಯ ಉಪಾಧ್ಯಕ್ಷರು, ಮಾನ್ಯ ಉಳಿದಂತ ಎಲ್ಲ ಸದಸ್ಯರು ಅವರ ಒಂದು ನೇತೃತ್ವದಲ್ಲಿ ಈ ಗ್ರಾಮದಲ್ಲಿ ಮತ್ತೆ ಪಂಚಾಯಿತಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಹಳ್ಳಿಗಳಲ್ಲಿ ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದಾವೆ?
ನಾವು ಹೇಳೋದು ಮತ್ತು ಇವೆಲ್ಲ ಮೆಂಬರ್ಗಳಾಗ್ಯಾರ, ಯಾವ ಕೆಲಸ ರೈತರು ಏನಿದ್ದು ಹೇಳ್ತಾರೆ, ಎಷ್ಟು ದಿನ ಸ್ಯಾಂಕ್ಷನ್ ಮಾಡ್ತಾರೆ, ಸಣ್ಣ ಪುಟ್ಟ ಹಂಗೆ ಮಾಡ್ಕೊಂತ ಹೇಳ್ಕೊಂತ ಹೊಂಟಿವಿ ಇಷ್ಟೇ. ಪಂಚಾಯತ್ ಪೂರ ಏನು ನಮ್ದೇನು ಪೂರ ಇದು ಮಾಡೋಕ್ಕಲ್ಲ, ಬಂದ್ ಮಾಡೋದಿಲ್ಲ, ಅದಿಲ್ಲ, ಒಟ್ಟು ಒಂದು ರೀತಿಯಾಗಿ ಎಲ್ಲ ಮೆಂಬರ್ಗಳಿಗೆ ಹೇಳ್ಕೊಂಡು ಒಳ್ಳೆ ಸರಳ ರೀತಿಯಾಗ ಹಂಗೆ ನಡ್ಕೊಂತ ಹೊಂಟಿವಿ.
ಸರ್, ಈಗ ಈಗಿನ ಯುವಕರು ರಾಜಕೀಯದಲ್ಲಿ ಬರಬೇಕು ಮತ್ತೆ ಯುವಕರ ರಾಜಕೀಯದಲ್ಲಿ ಅವಶ್ಯಕತೆ ಇದೆ ಅಂತ ಅನ್ಸುತ್ತಾ ಸರ್ ತಮಗೆ?
ಬೇಕು ಹುಡುಗರಿಗೆ ಹೇಳ್ತೀವಿ, ಓದ್ದರಿಗೆ ಇವ್ರಿಗೆಲ್ಲ ನೋಡಪ್ಪ, ಜನರ ಸೇವೆ ಕರೆಕ್ಟಾಗಿ ನ್ಯಾಯಯುತವಾಗಿ ಪಾರ್ಟಿ ವೈಸ್ ದುಡ್ರಿ, 4 ಮಂದಿಗೆ ಯಾವ್ದನ್ನ ಒಳ್ಳೇದು ಕೆಲಸ ಮಾಡಿರಿ, 4 ಮಂದಿ ಪಾರ್ಟಿ ಸಲಂದ ಒಂದು 4 ಓಟ್ ಹಾಕ್ಸ್ರಿ, ಒಳ್ಳೇದು ಮಾಡಿರಿ, ಒಳ್ಳೆ ಕೆಲಸನೇ ಮಾಡ್ಬೇಕು, ನಾಳೆ ಜನರಿಗೆ ನೀವು ಹೇಳಿದ್ರೆ ಕೆಲಸ ಮಾಡ್ಬೇಕು ಅಂತ ಹುಡುಗರಿಗೆ ಹೇಳ್ತೀವಿ. ನಾವೇ ನೀವು ಏನು ಭಾಳ ಇದು ಮಾಡಲ್ಲ, ಅಷ್ಟೇ ಹೇಳ್ಕೊಂತ ಈಗ ಅದನ್ನು ಅಷ್ಟೇ ಹೊಂಟಿವಿ ನಾವು.
ಸರ್, ಈಗ ರಾಜ್ಯದಲ್ಲಿ ತಮ್ಮ ಸರ್ಕಾರ ಇದೆ, ಕಾಂಗ್ರೆಸ್ ಪಕ್ಷದ ಸರ್ಕಾರ. ಕಾಂಗ್ರೆಸ್ ಕೊಟ್ಟಿರುವಂತಹ ಪಂಚ ಗ್ಯಾರಂಟಿಗಳಿಂದ ಅಭಿವೃದ್ಧಿಗೆ ಸಾಕಷ್ಟು ಹಣ ಇಲ್ಲ ಅನ್ನೋ ಮಾತು ಕೂಡ ಕೇಳಿ ಬರುವಂತದ್ದು, ಇದರ ಬಗ್ಗೆ ತಾವು ಏನು ಹೇಳ್ತೀರಿ?
ಕುಂಟನೆ ಸ್ವಲ್ಪ ಇದಾಗ್ಯದ, ಅಭಿವೃದ್ಧಿ ಆಗ್ಲಕ್ಕೇನದ, ಗ್ರಾಂಟ್ ಇಲ್ಲ, ಸ್ವಲ್ಪ ಗ್ರಾಂಟ್ ಭಾಳ ಹಿಂದಣವಾಗಿ ಕೊಡಕತ್ತಾರ. ಅಷ್ಟು ಅಭಿವೃದ್ಧಿಗೆ ಸ್ವಲ್ಪ ಮಾಡೋದಕ್ಕನ ಜನರಿಗೆ ಸ್ವಲ್ಪ ಈಗ ವರ್ಕ್ ಹಾಕಿದ್ರಿ 1 ಕೋಟಿ 2 ಕೋಟಿ, ಅದಕ್ಕೆ ಸ್ವಲ್ಪ ಗ್ರಾಂಟ್ ಬರೋದಕ್ಕೆ ಸ್ವಲ್ಪ ಲೇಟ್ ಆಗ್ತದ. ಸ್ವಲ್ಪ
ಗ್ರಾಂಟ್ ಎಲ್ಲ ಹಾಕ್ತಾರೆ, ಇವ್ರ ಕೈಯಾಗಲಿಂದ ಮಾಡಿಲ್ಲ ಅದು.
ಅಲ್ಲ ಅಲ್ಲ ಒಂದು ಸ್ವಲ್ಪ ಬಿಗಿ ಹಿಡಿದು ಸರ್ಕಾರ ನಡೆಸಿದಂಗಿದು. ಯಾಕಂದ್ರೆ ಹಣ ಕೊಡೋದಕ್ಕೆ ಸ್ವಲ್ಪ ಕೊರತೆ ನಡೆದಲ್ಲ, ಮಾಡಕತ್ತಾರ, ಮಾಡೋದು ಹಂಗೆ ಸಣ್ಣಗೆ ನಡೆದ ಅಂದ್ರೆ ಪೂರ ದಬಾಯಿಸಿ ಏನು ಅವಾಗಲ್ಲಂಗಿಲ್ಲ. ಆ BJP ಸರ್ಕಾರ ಧೂಳಿಪಟ ಮಾಡಿದ್ರು ಅವರು. ಇದು ಅದ್ರಂಗಿಲ್ಲ, ಮಾಡ್ಕೊಂತ ಸಣ್ಣಗೆ ಹೊಂಟಾರ, ಅಭಿವೃದ್ಧಿ ಮಾಡಲ್ಲ ಅಂತ ಅನ್ನೋದಿಲ್ಲ, ಮಾಡ್ಕೊಂತ ನಡೆದು ಸಣ್ಣಗೆ.
ಈಗ ತಮ್ಮ ಪಕ್ಷದ ಒಂದು ಆಡಳಿತದಲ್ಲಿ ರಾಜ್ಯದ ಜನತೆಗೆ ಮತ್ತೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಕೊಡುವಂತ ವ್ಯವಸ್ಥೆಗಳಾಗಿರ್ಬೋದು ಮತ್ತು ಸರ್ವಾಂಗೀಣ ಅಭಿವೃದ್ಧಿ ಆಗುವಂತ ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ಅನ್ನೋ ಒಂದು ಭರವಸೆ ತಮಗಿದೆಯಾ ಸರ್?
ಅದು ಭರೋಸೆ ಅದ ಮಾಡ್ತೀವಿ ಅಂತ ಅಂದಾರ. SPTS grant, general grant ಎಲ್ಲ ಕೆಲವು ಎಸ್ಟಿಮೇಟ್ ಮಾಡಂತ ಹೇಳ್ಯಾರ, MLAಗಳು ಹೇಳ್ಯಾರ. ಯಾವ್ಯಾವ ಸ್ವಲ್ಪ ತೊಂದರೆ ಇದ್ದು ವರ್ಕ್ಗಳನ್ನು ಕೊಡಂತ ಹೇಳ್ಯಾರ, ಮಾಡ್ತೀವಿ ಮಾಡಂತ ಭರೋಸೆ ಆದಂತ ಮತ್ತೆ ನಾವು ಪಾರ್ಟಿ ಜಯ ಗಳಿಸಿದ್ದು ಅದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಾರ್ಟಿ.
ಈಗ ಮಗದವ್ರೆ, ಈಗ ಒಂದು ಯುವಕರು ಮಾನ್ಯ ಹಿರಿಯರ ಎಲ್ಲರ ಒಂದು ಸಹಕಾರದಿಂದ ಮತ್ತೆ ಮಾನ್ಯ ತಂದೆಯವರು ಕೂಡ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾಗಿದ್ದರು, ಮತ್ತೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಕೂಡ ಅಧ್ಯಕ್ಷರಾಗಿದ್ದರು.
ಹೇಳಿ ಸರ್. APMC ಅಧ್ಯಕ್ಷರು.
ತಾವು ಕೂಡ ಮುಂದಿನ ದಿನಗಳಲ್ಲಿ ಯಾವ ಹುದ್ದೆಗೆ ಸ್ಪರ್ಧೆ ಮಾಡಬೇಕು ಅಂತ ಏನಾದರೂ ವಿಚಾರಧಾರೆಗಳು ಹೊಂದಿದ್ದೀರಾ?
ಏನಿಲ್ಲ ಸರ್, ನಮ್ಮ ತಂದೆಯವ್ರದ್ದೊಂದು ಜಿಲ್ಲಾ ಪಂಚಾಯತಿ ಕಾಂಟ್ಯಾಕ್ಟ್ ಮಾಡ್ಬೇಕಂತ ಆಸೆ ಇತ್ತು. ಪಕ್ಷ ನಮಗೇನಾದರೂ ಅವಕಾಶ ಕೊಟ್ಟರೆ ಮಾಡ್ತೀವಿ. ಪಕ್ಷ
ಯಾವ ಕ್ಷೇತ್ರ ಅಂತ ಏನಾದರೂ ಆಯ್ಕೆ ಮಾಡಿದ್ದೀರಾ?
ನಮ್ಮ ಪಕ್ಷ ಯಾವ ಕ್ಷೇತ್ರ ಕೇಳುತ್ತಾ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ತೀವಿ.
ಮೀಸಲಾತಿ ವಿಚಾರದಲ್ಲಿ
ಮೀಸಲಾತಿ ವಿಷಯ, ಮೀಸಲಾತಿ ಬೇಕಲ್ಲ
ಅದು ಮಾಡ್ಬೇಕಂತ ಒಂದು ಆಸೆ ಇದೆ.
ಆಸೆ.
ಓಕೆ, ಈಗ ಪ್ರಸ್ತುತವಾಗಿ ತಮ್ಮ ಕುಟುಂಬದಲ್ಲಿ ರಾಜಕಾರಣ ಇತ್ತು. ಕುಟುಂಬದಿಂದ ತಂದೆಯವರೇ ತಮಗೆ ರಾಜಕೀಯ ಗುರುಗಳಾಗಿದ್ರು. ಮಾನ್ಯ ತಂದೆಯವರನ್ನ ತಾವು ಕಳ್ಕೊಂಡ ನಂತರ ಈಗ ರಾಜಕೀಯ ಗುರು ಅಂತ ಹೇಳಿ ಯಾರಿಗೆ ಭಾವಿಸ್ತೀರಿ?
ನಮ್ಮ ತಂದೆಯವ್ರನ್ನ ಕಳ್ಕೊಂಡ್ಮೇಲೆ ನಮ್ಗೆ ದಿವಂಗತ ರಾಜ ವೆಂಕಟಪ್ಪ ನಾಯಕ್ ಅವರೇ ನಮ್ಮ ತಂದೆಯವರ ರೂಪದಲ್ಲಿ ನೋಡಿ ಅವರೇ ಗುರುಗಳಂತೇಳಿ ತಿಳ್ಕೊಂಡಿದ್ವಿ. ಆ ದೇವ್ರಿಗೆ ಸರಿ ಕಾಣಲಿಲ್ಲ, ಅವ್ರನ್ನೂ ಕಿತ್ಕೊಂಡ್ಬಿಟ್ರು.
ಇದು ಒಂದು ಗಂಭೀರವಾದಂಥ ನೋವಿನ ಬಗ್ಗೆ.
ನೋವಿನ ಸಂಗತಿ.
ಖಂಡಿತ ಈಗ ಅದು ಸೃಷ್ಟಿಯ ನಿಯಮ ಇರ್ತದೆ ಸರ್, ಆಗ್ಲೇಬೇಕಾಗಿರ್ತದೆ. ಈಗ ಮುಂದಿನ ದಿನಗಳಲ್ಲಿ ಒಂದು ತಮ್ಮ ಜೊತೆಗೆ ಇನ್ನೂ ಹೆಚ್ಚಿನ ಯುವಕರಿಗೆ ಬದಲಾವಣೆ ಮಾಡುವ ನಿಟ್ಟಿನಲ್ಲಿ ಅವರಿಗೆ ವ್ಯಸನ ಮುಕ್ತ ಮಾಡೋದಾಗಿರ್ಬೋದು, ರಾಜಕೀಯದಲ್ಲಿ ಕರೆ ತಗೊಂಡು ಬರೋದಾಗಿರ್ಬೋದು, ಅವರಲ್ಲಿ ಸಮಾಜ ಸೇವೆಯ ಒಂದು ಭಾವನೆಯನ್ನು ಬಿತ್ತೋದಾಗಿರ್ಬೋದು, ಇದನ್ನ ಈ ರೀತಿ ಏನಾದರೂ ಪ್ರಯತ್ನಗಳು ಮಾಡ್ತಾ ಇದ್ದೀರಾ?
ಎಲ್ಲ ನಮ್ಮ ಯುವಕರು ನಮ್ಮ ಕಾಕವರು ಸಲಹೆ ಮೇರೆಗೆ ನಮ್ಮ ಊರಲ್ಲಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ವಿ.
ಖಂಡಿತ ಸರ್. ಈಗ ನಾವು ಗಮನಿಸಿದ ಹಾಗೆ ಬಾದ್ಯಾಪುರ್ ಗ್ರಾಮ, ಯಾದಗಿರಿ ಜಿಲ್ಲೆ Surpur ತಾಲೂಕಿನ ಬಾದ್ಯಾಪುರ ಗ್ರಾಮ ನಾವು ಗಮನಿಸಿದ ಹಾಗೆ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಇದೇ ರೀತಿ ತಮ್ಮ ಸಮಾಜ ಸೇವೆಗಳು ಇನ್ನಷ್ಟು ಎತ್ತರ ಮಟ್ಟಕ್ಕೆ ಬೆಳೀಲಿ, ಸಮಾಜದಿಂದ ಒಂದು ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಲಿ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಕೊಡುವಂತ ಶಕ್ತಿ ಭಗವಂತ ನಿಮಗೆ ಕೊಡ್ಲಿ ಅಂತ ಹೇಳಿ ಇಷ್ಟೊತ್ತು ತಮ್ಮ ವಿಚಾರಧಾರೆಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು ಸರ್. ನಮಸ್ಕಾರ. ತಾವು ನೋಡಿದ್ರಲ್ಲ ವೀಕ್ಷಕರೇ, ಯಾದಗಿರಿ ಜಿಲ್ಲೆ Surpur ತಾಲೂಕು ಮಾನ್ಯ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಮಾನಪ್ಪ ಬಿ ಕವಲ್ದಾರ್ ಹಾಗೂ Shivasharanappa Yattinamane ಹಾಗೂ Krishna ಹಾವಿನ್ ಹಾಗೂ Marathanda Maggad ಇವರೆಲ್ಲರ ಮಾತುಗಳನ್ನ, ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.
ಎಲ್ಲರಿಗೂ ನಮಸ್ಕಾರ. ನಾನು ಭೀಮಣ್ಣ Badyapur.
ಅಡ್ಡ ಹೆಸರು ಕೊಡಮನಹಳ್ಳಿ. ನಮ್ಮ ಬಾದ್ಯಾಪುರ ಗ್ರಾಮದಲ್ಲಿ ನಾವು ಕಾರ್ಯಕರ್ತರಾಗಿ ಸೇವೆ ಮಾಡುತ್ತಾ ಬಂದಿದ್ದೇವೆ. ರಾಜ ವೆಂಕಟಪ್ಪ ನಾಯ್ಕ ಸಾಹೇಬರು ಮಾರ್ಗದರ್ಶನದಾಗ ನಾವು ಅವ್ರ ಬೆಲ್ಲಿಗೆ ಹೋಗೋದು ಬರೋದು, ನಾವು ಏನು ಕೆಲಸ ಇದ್ದಾಗ ಹೋಗೋದು ಬರೋದು ಮಾಡ್ತಿದ್ದೀವಿ. ನಮ್ಮ ಕೆಲಸಗಳು ಮಾಡಿ ಮಾಡಿ ಕೊಡ್ತಿದ್ರು. ಮತ್ತು ಏನಪ್ಪ ಅಂತಂದ್ರೆ ಯಾರಿಗೆ ಏನಾನ ಸಮಸ್ಯೆ ಇದ್ರೂ ಹೇಳಿದ್ರು ಅವನು ಬಗೆಹರಿಸ್ತಿದ್ರು. ರಾಜಕೀಯ ಗುರುಗಳು ಅವರಿಗೆ ನಮ್ಮ ಮೊದಲ ಗುರುಗಳು, ಅವ್ರಲಿಂದ ನಾವು ರಾಜಕೀಯ ಮಾಡ್ಕೊಂತ ಬಂದೀವಿ. ಈಗ ಆದ್ರೂ ಅವ್ರ ಮಗ ಆದ್ರೂ ಒಳ್ಳೆಯ ವ್ಯಕ್ತಿನೇ ಆನ. ಈಗ ಅದನ್ನು ಹೋಗೋದು ಬರೋದು ಯಾವ ಏನು ಕೆಲಸ ಇದ್ರೂ ನಾವು ಭೇಟಿ ಆಗ್ತೀವಿ. ಕೆಲಸಗಳು ಏನಪ್ಪ ಅಂತಂದ್ರೆ ಮಾಡಿಕೊಡ್ತಾರ. ಒಳ್ಳೆ ನಮ್ಮ ಸಾಹೇಬರು ಒಳ್ಳೆ ವ್ಯಕ್ತಿಗಳಾರ. ಈಗೇನಪ್ಪ ಅಂತಂದ್ರೆ ಮುಂದೆ ಏನು ಕೆಲಸಗಳಿದ್ರು ಮಾಡಿ ಕೊಡ್ತಾರಂತ ನಮ್ಗೆ ಭರವಸೆಗಳನ್ನಾದ. ನಮ್ಗೆ ಅವ್ರ ಮಾರ್ಗದರ್ಶನದಿಂದ ನಾವು ನಡಿತೀವಿ. ಮುಂದೆ ಏನು ಕೆಲಸಗಳು ಕಾಂಗ್ರೆಸ್ ಪಕ್ಷ ನಂಬುದು, ಮುಂದೆ ಯಾವ ಕೆಲಸಗಳಿದ್ರು ಮಾಡಿಕೊಡ್ತಾರ. ಮತ್ತೇನಪ್ಪ ಅಂತಂದ್ರೆ ಗ್ರಾಮದಾಗ ನಮ್ಮ ಹೊಲ ಮನೆ ಯಾವ ದಾರಿಗಳು ಏನು ಅಂಥವು ಏನು ಇದ್ರೂ ಚೆನ್ನಾಗಿ ಮಾಡ್ತಾರಂತ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೀನಿ.